ನಗುವ ನಗುವ ನಗುವ.
ಏನ್ ಸರಸ್ವತಿ?
ನಗುವ, ಆಯ್ತು ಆಯ್ತು. ಹ್ಞೂ, ನಮ್ಮ ಲಪ್ಪನ ಹತ್ರ ಇನ್ನ ದೊಡ್ಡದ ಚೈನ್ ಇಕ್ಕೋತೀನಿ ನಾನು. ಹ್ಞೂ, ನನ್ನ ಮನೆ ಕಕ್ಕ ಹೋಗುವ.
ಇಲ್ಲ, ನಾನು ಕರ್ಕೊಂಡೋಗಲ್ಲ. ನೀನು ಚೈನ್ ಕೊಟ್ಟಿದ್ಯಾ ಅಂತ ನನ್ನ ಹತ್ರ ಹೇಳೋದು, ನನ್ನ ಕೋಪಕ್ಕೆ ನೀನು ನೋಡಿಯೋದು, ನೀನು ಬ್ಯಾಗ್ ಎತ್ಕೊಂಡು ತಲೆ ಮೇಲೆ ಇಟ್ಕೊಂಡು ರೋಡಲ್ಲಿ ಬೀದಿಯಲ್ಲೆಲ್ಲ ಹತ್ಕೊಂಡು ಬರೋದು, ಎಲ್ಲರೂ ನೋಡೋದು. ಹಾಂ, ಹೆಂಗೋ ಮಾವನ್ ತಪ್ಪಿಸಿದ್ದೆ ಒಳ್ಳೇದಾಯ್ತು ನಂಗೆ. ಅದೆಲ್ಲ ನಾನು ಕಣ್ಣೊಳಗೆ ನೋಡೋದು. ಕಲಿಬೇಕು ಬುದ್ಧಿ ನೀನು, ಕಲಿ ಕಲಿ. ನಾನು ಮಾತ್ರ ಮನೆಗೆ ಕರ್ಕೊಂಡೋಗಲ್ಲ ಅಷ್ಟೇ.
ನಗುವ, ನಾನು ನೀನು ಎಂತಿ ತಾನೆ?
ಎಂಟಿನ ಸರಸ್ವತಿ ಅಲ್ಲ ಅಂತ ನಾನು ಹೇಳಿಲ್ಲ. ಏನಿದೆಲ್ಲ ನೀನು? ಹಾಂ, ಯಾರಾದರೂ ಬಂದು ಚೈನ್, ಬಂಗಾರ ಚೈನ್ ಕೇಳಿದ್ರೆ ಕೊಡ್ತಾರಾ? ನಿಂಗೇನು ಬುದ್ಧಿ ಇಲ್ವಾ? ಬುದ್ಧಿ ಇಲ್ಲ ಬಿಡು, ಸರಿ ಬಿಡು, ಆಗಿದ್ದಾಯ್ತು, ಏನು ಮಾಡೋಕ್ಕಾಗಲ್ಲ. ಮಾವನ ಮನೆಗೆ ಯಾವಾಗ ಬಾ ಅಂತ ಹೇಳ್ತಾರ ಅವಾಗ ಬಾ. ನಾನು ಮಾವನ ವಿರೋಧವಾಗಿ ಏನು ಕೆಲಸ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ, ಆಯಿತಾ? ಮಾವನ ಒಂದು ಎರಡು ದಿವಸ ಇಲ್ಲಿ ಹೋಗಪ್ಪ ಅಂತ ಹೇಳಿದ್ರೆ ಅದಕ್ಕೆ ನಾನು ಮನೆಗೆ ಹೋಗ್ತಾ ಇದ್ದೀನಿ. ನಿಮ್ಮ ಅಪ್ಪನ ಕೇಳು ಹೋಗಿ, ಅಪ್ಪ ನಮ್ಮ ಮನೆಗೆ ಹೋಗ್ಬೇಕು ಅಂತ. ಹೋದ್ ಸರಿ ಕರ್ಕೊಂಡೋಗಪ್ಪ ಅಂತಂದ್ರೆ ಕರ್ಕೊಂಡು ಹೋಗ್ತೀನಿ, ಹೋಗು ಕೇಳೋಗು.
ಲಬಾ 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 ಲಬಾ.
ಯಾಕೆ ಸರಸ್ವತಿ?
ಸಾವಿತ್ರಿ ಅತ್ತಿಗೆ ಹೇಳಿ ನಮ್ಮ ಲಪ್ಪನ.
ಮಾವನ ಇನ್ನ ಊಟನೂ ಮಾಡಿಲ್ಲ, ಯಾಕೋ ಸುಸ್ತಾದದಮ್ಮ ಅಂತ ಹೇಳ್ಬಿಟ್ಟು ಮಲ್ಕೊಂಡವ್ರು. ಎಬ್ಬಿಸ್ಬೇಕಾ? ಹ್ಞೂ ಬೇಡಕ್ಕ ಸಾವಿತ್ರಕ್ಕ, ಎಬ್ಬಿಸೋದೇನು ಬೇಡ, ಮಲ್ಕೊಳ್ಳಿ ಬಿಡು ಮಾವನು, ನಾನು ಬೆಳಗ್ಗೆ ಬರ್ತೀನಿ.
ಹಂಗಾರೆ ಇವಾಗ ನಾನು ಇಲ್ಲೇ ಇಡಕ ನಡಿ ಬಚ್ಚಿ ಮನೆಗೆ ನಾನು. ಹ್ಞೂ, ಬೆಳಗ್ಗೆ ನಮ್ಮ ಲಪ್ಪನ ಕೇಳ್ತೀನಿ ನಾನು. ನೀನ್ ನರಿ ನರಿ, ನಾನು ಬಚ್ಚಿನಿ.
ಆ ನಿಮ್ಮ ಅಪ್ಪನ ಕೇಳ್ಬಿಟ್ಟು ಆಮೇಲೆ ಬಾ.
ನಗುವ ನಗುವ. ಹತ್ತಿದೆ ಊಟ ಕೊಡತ್ತಿದೆ, ನಂಗೆ ಹೊಟ್ಟೆ ಹತ್ತದೆ, ಕಾಡೂನಿ ಹತ್ತ ಇಲ್ಲ ಚೆಲ್ಲ ಹತ್ತದೆ.
ಎಲ್ಲ ಮಲ್ಕೊಂಡವ್ರೆ, ಊಟ ಕೊಡ್ತೀನಿ ಇರು.
ಥೂ ಮಾತಾ ಮುಚ್ಚೋಗ ಅಂತ ಬಡಬಾರ್ ಬಂದು ನೋಗ ಬಂದು ಒತ್ಕೊಂಡು ಹೋಗ ಎಂತದ ತಮ್ಮ ಬತ್ನಪ್ಪ, ಎಂತ ಬತ್ತೈತ ಮಾತು ಆ ಏನು ಮಾಡೋದೇಳು? ನಾನು ಅಲ್ಲೇ ಬಾಯಿ ತಂದು ಇಡ್ಬೇಕಾಯ್ತು ಮನೆಗೆ, ಇಲ್ಲಿಕ ಬಕ್ಕುದಾಯ್ತು ನೋಡ್ ನಾನು. ಅಲ್ಲೇ ನನ್ನ ಇದ್ದಿದ್ದೆ ನಗು ಒಂದೇ ಹೇಳ್ತೆ ಏತಾಕಿ ನೀನು. ಹ್ಞೂ, ಕಳ್ಳೀರ ಇದ್ದಾಯ್ತು ನಾನು. ಇವಾಗ ನೋಡಿ ಎಂತ ಗೊತ್ತಾಯ್ತು. ಅಯ್ಯೋ, ಏನು ಮಾಡೋದು?
ಇಂದ ಸರಸ್ವತಿ ತಿನ್ನೋಗ್ರಿ ಮೂವರು, ಒಂದೆರಡು ದಿನ ಸರತ್ತು ಹೋಗು. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಮಾವನ್ಕ ಕೋಪ ಬಂದ್ಬಿಟ್ಟದೆ.
ಎಂತ ಗೊತ್ತಾಯ್ತು ನೋಡತ್ತಿದೆ. ಅಯ್ಯೋ, ಎಂತ ತಲೆ ನಾನು.
ಬುದ್ಧಿ ಇರ್ಬೇಕು ಸರಸ್ವತಿ, ಕಷ್ಟಪಟ್ಟು ದುಡಿಯೋಕೆ ಆಗಲ್ಲ ಅವ್ರ ಕೈಲಿ, ಮೈ ಕಳ್ಳ ಮಾಡ್ಕೊಂಬಿಟ್ಟಿರ್ತಾರೆ. ಇಂಥ ನಕಲಿ ಮಾತುಗಳು ಹೇಳ್ಬಿಟ್ಟು ಹೆಂಗ್ಸ್ರನ್ನ ಯಾಮಾರ್ಸೋದು, ಗಂಡಸ್ರು ಇಲ್ದಿದ್ದಾಗ ನಮ್ಮ ಹುಷಾರಾಗಿ ನಾವು ಇರ್ಬೇಕಲ್ಲ ಸರಸ್ವತಿ. ಹಾಂ, ಇವಾಗ ನೋಡ್ದ ಮಾವನ ಕೈಲಿ ಅಂತ ಕೆಲಸ ಆಯ್ತು. ಇವಾಗ ನೀನು ಮಾಡ್ಕೊ ಹೋಗಂಗಿಲ್ಲ, ಏನನ್ನ ಮಾಡ್ಕೊ ಹೋಗ್ರಮ್ಮ, ನಾನು ಮಾವನ್ ಕೇಳೋಕ್ಕಾಗಲ್ಲ. ಲೇ ಎತ್ಕೊಂಬರ ಊಟ.
ಅಯ್ಯಮ್ಮಂದು ಊಟ ಊಟ ಅಂತ ಬುಕಂದವಳೆ.
ಏ ನೀನು ಎತ್ಕೊಂಬ. ಎಷ್ಟು ಊಟ ಎತ್ಕೊಳ್ಳಿ?
ಅಯ್ಯ, ಎಲ್ಲ ತಿನ್ನು, ಒಂಚೂರು ಹೊತ್ತೊತ್ತಿತ್ತು.
ಕೊಡಿ ತಟ್ಟೆ ಪೆನ್ಕೆರಿ. ಲೇ ಕರುಣ್ಯ ಕರುಣ್ಯ ಕರುಣ್ಯ, ಮಲ್ಕೊಂಬಿಟ್ಟವಳಲ್ಲಮ್ಮ ಅವಳ, ಮಲ್ಕೊಂಬಿಟ್ಟವಳೆ. ಅಡಿಗೆ ಮಾಡಿದ್ನೆ ಊಟ ಇಕ್ಕನಂತ ಕೂದ್ನಮ್ಮ, ಮಲ್ಕೊಂಬಿಟ್ಟವ್ರ ಹಂಗಾದ್ರೆ. ಇವಳೆಲ್ಲ ಅವಳು ಸರಸ್ವತಿ. ಆಗ ಮನೆಗೆ ಹೋಗಿ ನೋಡಿ, ಹಳೆ ಮನೆಗೆ ಮೂವರು ಸರಸ್ವತಿ ಸರೋಜಕ್ಕನು ನಮ್ಮ ಅತ್ತೆ ಎಲ್ಲನೂ. ಅಯ್ಯೋ, ನಾನು ಇದ್ದಿದ್ರೆ ಯಾ ಮಾಡ್ತಾ ಇರಲಿಲ್ಲಮ್ಮ. ಇಲ್ಲಿ ಮನೆ ಹತ್ರಕ್ಕೆ ಹೋದ್ನಾ, ಸುಶೀಲಿ ಮನೆ ಹತ್ರಕ್ಕ. ಅವ್ರ ಅಪ್ಪನ ಎಲ್ಲಿನ ಕೆಲಸ ಅಲ್ಲೇ ಅದಮ್ಮ, ಒಂಚೂರು ಗೂಡ್ಸ್ ಕೊಡು ಅಂತಾನು. ಗೂಡ್ಸ್ ಕೊಟ್ಬಿಟ್ಟು ಸುಮ್ಮನೆ ಈಚೆ ಕುತ್ಕೊಂಡು ಇಬ್ರು ಮಾತಾಡ್ಕೊಂಡು ಇದ್ದೋದ್ರೆ ಬರೋ ಬಟ್ಟಿಗೆ ಈ ಕೆಲಸ ಮಾಡೋಳು ನೋಡು. ಹ್ಞೂ, ಅಯ್ಯೋ ಏನೋ ಹೋಗಮ್ಮ, ಏನು ತಿಳಿಯಲ್ಲ ನಮ್ಮ ಸರಸ್ವತಿಕ. ಹ್ಞೂ ಸರಿ ಓದ್ತೀನಮ್ಮ, ರೋಗು ಊಟಕ್ಕೆ ಇಕ್ಬೇಕು. ಹ್ಞೂ ಸರಮ್ಮ, ಇಲ್ಲಾಂದ್ರೆ ಕೊಡ್ತೀನಿ ಬಾ, ಎತ್ಕೊಂಡೋಗಿ. ಬೇಡ ಮಾಡಿದ್ದೀನಿ. ಎಂತ ಕೆಲಸ ಮಾಡಿದೆ? ನಾನು ಹೇಳ್ತಾನೆ ನಿಮ್ಮ ಅಪ್ಪನವ್ರ ಮನೆ ಹತ್ರಕ್ಕೆ ಹೋಗ್ಬೇಡ ಹೋಗ್ಬೇಡ ಅಂತ. ಇಲ್ಲ ನಮ್ಮ ಅಮ್ಮನವ್ರ ಹತ್ರ ಒಂದು ಚೈನ್ ಇಸ್ಕೊಂಡ್ ಬರ್ತೀನಿ ಅಂತ ಬಂದೆ ನೋಡ್ದೆ ಇವಾಗ. ಹಾ
ಹ್ಞೂ ಏನ್ ಮಾಡೋದವ್ವ ಮತ್ತಮ್ಮ.
ಸುನಂದಿನೂ ಕರ್ಕೊಂಡು ಹೊಂಟೋಗಂತ್ಲೆ ಅವನು?
ಹ್ಞೂ ಕಗ ಹೋಗೋನಂತೆ.
ಇಲ್ಲ ನಾನು ಅಲ್ಲಿ ಹೋಗಮ್ಮ ಅಂತ. ಅಯ್ಯೋ ಬೇಜಾರು. ಸರಿ ನಿಮ್ಮ ಯಜಮಾನ ಕೈ ಕಾಲು ಮಕ್ಕ ತೊಳಿತಾ ಇದ್ನು, ಹುಡುಗನ್ ಕೂ ಅನ್ನೋದು ಬಂದ್ರೆ ಅವ್ನು ಮಲ್ಕೊಂಡವ್ರಂತೆ. ಸರಿ ಓದ್ತೀನಿ ನಾನು.
ಹ್ಞೂ ಹೋಗಮ್ಮ.
ಓಹೋ, ಚಂದದ ಚೆಂದುಳ್ಳಿ ಎಣ್ಣೆ, ಇಂದ್ರಲೋಕದಿಂದ ಇಳಿದು ಬಂದ ಅಪ್ಸರೆಯೇ, ನಿನ್ನ ನೋಡೋಕ್ಕೆ ಈ ಎರಡು ಕಣ್ಣು ಸಾಲದು. ಅಬ್ಬಬ್ಬಬ್ಬಬ್ಬ, ಏನಂದ ಏನು ಚಂದ! ಹಾಂ, ಎಷ್ಟು ಚೆನ್ನಾಗವಳೆ. ಇಷ್ಟು ದಿನದಿಂದ ಇಷ್ಟು ಊರು ಓಡಾಡಿದ್ದೀನಿ, ಇಂಥ ಅಪ್ಸರೆ ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ ನೋಡು. ಹಾಂ, ಹೆಂಗವಳೆ, ಏನು ಕತೆ? ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದಿರಲು. ಅಪ್ಸರೆ, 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 ಓ ಅಪ್ಸರೆ.
ಅಯ್ಯ ನಿನ್ನ ಮಕ್ಕ ಮುಚ್ಚೋಗ, ನೀನು ಎದುರು ಬಿದ್ದೋಗ, ನಿಂಗೆ ಏನನ್ನ ಬಂದು ಒತ್ಕೊಂಡು ಹೋಗ, ನಿಂಕ ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗ, ನಿಂಗೆ ನಾಗರಾವ್ ಕಚ್ಚ ಏನ ಬಂದಿರೋದು ನಿಂಕ? ನಿನ್ ಕೈ ಕಾಲಿಗೆ ನಾಗರಾವ್ ಕಚ್ಚ ಏನ ಬಿಚ್ಚ ಈ ಹಗ್ಗನ ಯಾಕೋ ಹಿಂಗ್ ಕಟ್ಟಾಕಿದ್ಯಾ? ಲೇ ನನ್ನ ಒಬ್ಬಳನ್ನ ಇಬ್ಬರು ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಅಮ್ಮನ ಕ್ಯಾಮಾರ್ಸಿ ನಾನು ಕರ್ಕೊಂಡ್ಬಂದಿದ್ಯಾ? ಇರೋ ಈ ಹಗ್ಗಗಳಂಗ್ ಬಿಚ್ಚು, ಇವತ್ತು ನೋಡಿ ನೀನು ಮುಗಿಸ್ಬಿಡ್ತೀನಿ, ತಿಥಿ ಮಾಡ್ಬಿಡ್ತೀನಿ ಬಿಡು.
ಕೋಪ ಮಾಡ್ಕೊಂಬೇಡ ಅಪ್ಸರೆ, ಕೋಪ ಮಾಡ್ಕೊಂಬೇಡ.
ಇವತ್ತಂತೂ ನೀನು ಒಂದು ಗತಿ ಕಾಣಿಸ್ತೀನ ನಾನು. ಲೇ ಮುದ್ಗುಬೆ, ನಮ್ಮ ಅಪ್ಪನಿದ್ದಂಗಿದೆ, ನಿನಗೆ ಮಾನ ಮರ್ಯಾದಿಲ್ಲೇನಾ?
ಅದೇ ಅದೇ ನಿಮ್ಮ ಅಪ್ಪನಿದ್ದಂಗೆ ಇದ್ದೀನಿ, ನಿಮ್ಮ ಅಮ್ಮನೇ ಎತ್ತಕೊಂಬರೋಣ ಅನ್ಕೊಂಡಿದ್ನಿ, ಆದರೆ ಯಾಕೋ ನಿಮ್ಮ ಅಮ್ಮನ ಮೇಲೆ ಮನ್ಸಾಗಿಲ್ಲ, ಅದಕ್ಕೆ ನೀನು ಕರ್ಕೊಂಬಂದ್ಬಿಟ್ನಿ.
ಲೇ ಮಾನವಾಗಿ ಹಗ್ಗ ಬಿಚ್ಚೋ, ಮಾನವಾಗಿ ಹಗ್ಗ ಬಿಚ್ಚೋ.
ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪ ಶಾಂತಹೇ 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 ಶಾಂತಿ ಶಾಂತಿ ಶಾಂತಿ.
ಶಾಂತಿಯ, ಇವಾಗ ಹಗ್ಗ ಬಿಚ್ಚಿದ್ರೆ ನಿನ್ ಕೈಯಾಗ ವಾಂತಿ ಮಾಡಿಸ್ತೀನಿ. ಹ್ಞೂ ನೋಡ್ತಾ ಇರು.
ಯಾ ವಾಂತಿ ಎಲ್ಲ ನಿನ್ ಕೈಲಿ ಮಾಡ್ಸೋಕ್ಕಾಗಲ್ಲ ಗನೆ. ಹ್ಞೂ ಆಗ ಬಿಚ್ಚಲ್ಲ ನಾನು.
ಬಿಚ್ಚಿ ನೋಡು, ರಕ್ತ ರಕ್ತ ವಾಂತಿ ಮಾಡಿಸ್ತೀನಿ ನಿನ್ ಕೈಯಾಗ.
ಇಲ್ಲ ಒಂದು ಕಚ್ಚೈನು, ಈಗ ಒಂದು ಒತ್ತು ಕಾಸಿನ ಸರ, ಈಗ ವಾಲೆ ಜುಮ್ಕಿ, ಇಷ್ಟು ನಿಂಗೆ. ಹ್ಞೂ ನೀನೊಬ್ಬಳು ನನ್ನ ಜೊತೆ ಚೆನ್ನಾಗಿದ್ಬಿಟ್ರೆ ಈ ದೇಶನೇ ಕೊಂಡ್ಕೊಂಬಿಡ್ತೀನಿ ನಾನು. ನೀನು ಹ್ಞೂ ಅನ್ನು.
ಯಾವ ಬೇಕು ಈ ಒಡವಿಗ್ಲು? ಯಾವ ಬೇಕು? ಲೇ ಬಿಚ್ಚು ಹಗ್ಗ ಮಾನವಾಗಿ, ನನ್ನ ಮನೆಗೆ ಹೋಗ್ಬೇಕು, ಬಿಚ್ಚ ಬಿಚ್ಚು ಹಗ್ಗನ.
ಏ ಶೋ, ಮಾತಾಡ್ಕೊಡ್ತು, ಇಲ್ಲಿ ಯಾರು ಇಲ್ಲ, ನಿನ್ನ ಏನು ಮಾಡಿದ್ರು ಕೇಳೋರಿಲ್ಲ. ಜಾಸ್ತಿ ಮಾತಾಡಿದ್ವಿ ಅಂದ್ರೆ ನೋಡಿ ಚೆನ್ನಾಗಿರಲ್ಲ.
ಅಯ್ಯ ನಿನ್ ಮುಸ್ಲಿಮ ಕಷ್ಟ ಬೆಂಕಿಕ್ಕ, ಹಗ್ಗ ಬಿಚ್ಚೋ ಬಿಚ್ಚಲೇ.
ಓಹೋ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹಾಂ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೋಡು. ಹ್ಞೂ, ನನ್ನ ಹತ್ರ ಇಂಥ ಒಡವೆಗಳು ಇನ್ನೂ ದಂಡಿಗವೆ, ಎಲ್ಲ ನಿಂಗೆ ಕೊಟ್ಬಿಡ್ತೀನಿ, ನನ್ನ ಮದುವೆ ಮಾಡ್ಕೊಂಬಿಡು.
ಅಯ್ಯ ನಿನ್ ಮುದುಮಕ್ಕಷ್ಟು ಬೆಂಕಿಕ್ಕ, ಹಗ್ಗ ಬಿಚ್ಚ ಬಿಚ್ಚು ಹಗ್ಗ. ಅಮ್ಮ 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 ನನ್ ಬಿರಿ ಬಿಚ್ಚು ಬಾಮ ಬಿಚ್ಚು ಬಾಮ. ಲೇ ಇರೇ ಬಿಚ್ತೀನಿ ಇರೇ, ಫಸ್ಟ್ ಒಡವೆಗಳಲ್ಲೇ ಬ್ಯಾಗ ಹಾಕಂತೀನಿ. ಓ ಯಾರು ಏನೋ ಬಿಸಾಕ ಮಾತಾ ಅವಾಗ ಒಂದ್ಸತಿ ಎತ್ಕೊಂಡೋಗಿ ನೋಡಿದೆ ದೆವ್ವ ಬಂದಿದ್ವಾ? ಏಯ್ ಯಾರು ಅಲ್ಲ ಈ ವಾಲಿಗಳು ಸರಜೀವ ಅವ ಸರ ಅಂಬುಜ ಮುಂದು ಅದು ಅವ್ನ ರೋಗುದು. ಹೌದೇ, ಇವು ಅವ್ರದೇನ ಒಡವಿಗ್ಲಿಲ್ಲ? ಹ್ಞೂ ಎತ್ಕೊಮ್ಮ ಎತ್ಕೊಮ್ಮ ಬಿರಿನಾ ಎಲ್ಲ ಬ್ಯಾಗ್ ಹಾಕಮ್ಮ. ಅಮ್ಮ ನಡವ ಇಲ್ಲಿಂದ ಓಡಗನ, ಅವನೇನ ತಿರ್ಗಿ ಬಿಟ್ಟಾನ. ಇರೇ ಹಗ್ಗ ಹಂಗ್ ಬಿಚ್ತೀನಿ ಇರಲೇ ಹೊಡ್ಕೊಂತಾಳೆ ಇವಳು. ಅಯ್ಯ ಇವನು ಮಕ ಮುಚ್ಚೋಗ ನೋಡ್ದೇನಮ್ಮ ಹೆಂಗ ಮರ್ಸ್ಬಿಟ್ನು. ಲೇ ಅವ್ನು ಯಾಮಾರ್ಸಿದ್ ನಮ್ಗೆ ಒಳ್ಳೇದಾಯ್ತು ನಡಿಯ ಬಿರಿನಾ. ಅಷ್ಟಷ್ಟು ಒಡಗ್ಲೇನ ಸಿಕ್ಕಿದ್ವು ನಮ್ಕ. ನಮ್ಮ ಒಡಗ್ಲೇನ ಸಿಕ್ಕಿದ್ವಮ್ಮ. ನಡಿ ನಡಿ ಬಿರಿ ನಡಿ. ಅವನೆಲ್ಲ ಸಾಯ್ಲಿ ಬಮ್ಮ ಕಳ ಮುಂಡೆ ಮಗನವನ. ನಾವು ಒಡಗ್ಲೇನ ಸಿಕ್ಕಿದ್ವುಲೇ ನಮ್ಮ ಭದ್ರವಾಗಿ ಇಕ್ಕೊಂಬೇಕಮ್ಮ. ಅವತ್ತು ಯಾವ ಕಾಸು ಸಿಕ್ಬಿಟ್ಟು ಅವ್ನು ಯಾವನ ಕಣ್ ಬಂದು ಎತ್ಕೊಂಡೋಗ್ಬಿಟ್ನಲ್ಲ, ಹಂಗ ಹಾಕ್ಬಿಡ್ತೀವಿ ಸತ್ಯ. ಇಲ್ಲ ಇಲ್ಲ ನಡಿ ನಡಿ ನಡಿ. ಲೇ ಈ ಹಗ್ಗ ಏನಕ್ಕೆ ಎತ್ಕೊಂಬಂದಿರೋದು? ಹೊಸ ಹಗ್ಗ ಯಾವ್ದೋ ಹೊಸ್ಕ ತಕೊಂಬಂದಿದ್ದಂಗ ನೀನು ನಡಮ್ಮ, ಇದ್ರೆ ಇಲ್ಲಿ ಮನೆಗೆ ಇರ್ತದೆ ಅನ್ಕನ. ಸರಿ ನಡಿ.
ತಾತ ತಾತ ತಾತ.
ಓ ಯಾರಪ್ಪ? ಹಾಂ, ಅಲ್ಲ ಹಿಂದ್ಗಡೆಯಿಂದ ಕೋಲಾಗ ಒಯ್ದ್ಬಿಟ್ಟು ನೀನು ಇಲ್ಲಿ ಬಂದು ಮುಂದೆ ತಾತ ತಾತ ಅಂತ ಇದೆಯಲ್ಲ, ಬಲಾದವ್ರು ಇದ್ದಂಗಿದೆಯಾ ನೀನು?
ಅಯ್ಯೋ ತಾತ, ನಾನೆಲ್ಲ ಹೊಡೆದಿದ್ದು. ಅಲ್ಲವರೆಲ್ಲ ಇಬ್ರು ಹೆಂಗ್ಸ್ರು, ಅವರು ಹೊಡೆದಿದ್ದು.
ಅಯ್ಯೋ ಎಲ್ಲ ಎತ್ಕೊಂಡೋಗ್ತಾವ್ರಲ್ಲಪ್ಪ.
ಹ್ಞೂ, ಎತ್ಕೊಂಡು ಹೊರಟೋದ್ರು ಅವರು.
ಈ ಕತ್ಲಾಗ ಈ ಕಾಡಾಗ ನೀನೇನು ಮಾಡ್ತಾ ಇದೀಯ ಇಲ್ಲಿ? ಹಾಂ, ಏನು ಮಾಡ್ತಾ ಇದೀಯ ಒಬ್ಬನೇ? ನಂಗೆ ದಿಗ್ಲಾತೈತೆ, ನಿಂಗೇನು ದಿಗ್ಲು ಭಯ ಏನಿಲ್ಲ. ಬಾ ಹೋಗ್ಲಿ ನನ್ನ ಜೊತೆಗೆ, ನನಗೆ ಬರೋ ವಿದ್ಯೆನೆಲ್ಲ ಕಲ್ಸ್ಕೊಡ್ತೀನಿ. ಅದ್ಯಾಕಪ್ಪ ಹಂಗಾಗಿತೈತಿಯಾ?
ಬೇಡ ತಾತ, ನಿನ್ ವಿದ್ಯೆ ನನಗೆ ಅವಶ್ಯಕತೆ ಇಲ್ಲ. ನಾನ್ ಮನ್ಸು ಮಾಡಿದ್ರೆ ನಿನ್ಗೆ ಏನ್ ಶಿಕ್ಷೆ ಬೇಕಾದ್ರೂ ಕೊಡ್ತಾ ಇದ್ದೆ. ಯಾಕಂದ್ರೆ ವಯಸ್ಸಾದ ಜೀವ, ಯಾಕೆ ಸುಮ್ನೆ ನಿನ್ ತೊಂದರೆ ಕೊಡ್ಬೇಕು ಅಂತ ಸುಮ್ನೆ ಇದ್ದೀನಿ. ನೋಡ್ ತಾತ, ಇನ್ಮೇಲಾದ್ರೂ ಒಳ್ಳೆಯವನಾಗಿ ಬದುಕೋ ಆಯ್ತಾ? ಈ ತರ ಎಲ್ಲ ಕೆಟ್ಟ ಕೆಲ್ಸ ಎಲ್ಲ ಮಾಡ್ಬಾರ್ದು.
ಯಾವ ಒಳ್ಳೆತನಕ್ಕೆ ಕಾಲ ಇಲ್ಲಪ್ಪ ಇವಾಗ, ಒಳ್ಳೆತನಕ್ಕೆ ಕಾಲ ಇಲ್ಲ, ಈ ಕೆಟ್ಟತನಕ್ಕೆ ಕಾಲ.
ಕೆಟ್ಟದ್ದು ಬೇಗ ಸುತ್ತಾಕೊಂಬರುತ್ತೆ ತಾತ, ಕೆಟ್ಟದ್ದು ಬೇಗನೆ ಪ್ರಪಂಚ ಸುತ್ತಾಕೊಂಬರುತ್ತೆ. ಆದ್ರೆ ಈ ಸತ್ಯ ಅನ್ನೋದಿದೆಯಲ್ಲ, ಅದೇ ಶಾಶ್ವತ. ಹ್ಮ್ ಕೆಟ್ಟದ್ದು ಯಾವತ್ತೂ ಶಾಶ್ವತ ಅಲ್ಲ, ಸತ್ಯನೇ ಶಾಶ್ವತ, ಒಳ್ಳೇದೇ ಶಾಶ್ವತ ಆಯ್ತಾ? ನೀವು ಈ ಕೆಟ್ಟ ಕೆಲಸ ಬಿಟ್ಟು ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕೆಲಸ ಮಾಡಿ. ಹಾ, ಆ ಭಗವಂತನಿದ್ದಾನೆ, ನಿಮ್ಮನ್ನ ಕಾಪಾಡೇ ಕಾಪಾಡ್ತಾನೆ. ಈ ಕೆಟ್ಟ ಕೆಲಸ ಯಾವತ್ತೂ ಶಾಶ್ವತ ಇಲ್ಲ ತಾತ. ಇವಾಗ ಏನೋ ನಿಮ್ ಮೈಯಲ್ಲಿ ಒಂದ್ ಸ್ವಲ್ಪ ಶಕ್ತಿ ಐತೆ, ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಓಡ್ ಬಂದ್ರಿ. ಇನ್ನೊಂದ್ ಸ್ವಲ್ಪ ದಿವಸ ಹೋದ್ರೆ ಹಾ ಅವ್ರ ಹತ್ರ ಎಲ್ಲ ಒಡವೆ ಇಸ್ಕೊಂಡು ನೀವು ಅಲ್ಲಿಂದ ಇಲ್ಲಿ ಓಡ್ ಬರೋ ಶಕ್ತಿ ಸಹ ನೀವು ಕಳ್ಕೊಂಡಿರ್ತೀರ. ಅವಾಗ ಏನ್ ಮಾಡ್ತಾರೆ? ನಿಮ್ಮನ್ನ ಹೊಡಿತಾರೆ. ಅವ್ರು ಹೊಡೆತ ತಡ್ಕೊಳ್ಳಾರ್ದೆ ನೀವು ಸತ್ತೋಗ್ತೀರ. ನನ್ ಮಾತು ಕೇಳಿ, ಎಲ್ಲಾದ್ರೂ ಒಂದ್ ಕಡೆ ಕೆಲಸ ಮಾಡಿ, ನಿಮ್ ಕೈಲಾದಷ್ಟು ಕೆಲಸ ಮಾಡಿ, ನಿಮ್ ಜೀವನ ನೀವು ನೋಡ್ಕೊಳ್ಳಿ.
ಏನಪ್ಪ? ಏ ಅಪ್ಪಯ್ಯ, ಅಪ್ಪಯ್ಯ, ಅಯ್ಯ ಇಲ್ಲ ಇದ್ನಿ ಈ ಹುಡುಗ ಇಷ್ಟೊತ್ತಿನ ಅದೇ ದೊಡ್ಡ ಹುಡ್ನ. ಅಪ್ಪಯ್ಯ ಮಗುವ.
ಮುಂದುವರಿಯುವುದು.